Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಶ್ರೀ ಶಾಲಿವಾಹನ ಶಕೆ 1947ನೆಯ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಕಾರ್ಯಕ್ರಮ. ನಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬ, ಹೊಸ ವರ್ಷ, ಹೊಸ ಗಿಡಗಳು ಮರಗಳು ಚಿಗುರುವಂತಹ ಸಮಯ. 30 ಮಾರ್ಚ್ 2025ರಿಂದ 19 ಮಾರ್ಚ್ 2026ರ ವರ್ಷ ಭವಿಷ್ಯ ಕಾರ್ಯಕ್ರಮ. ವೃಷಭ ರಾಶಿಯವರಿಗೆ ರಾಜಯೋಗದಂತಹ ಫಲ ಈ ವರ್ಷ ಪ್ರಾಪ್ತಿಯಾಗುತ್ತೆ. ನಿಮ್ಮೆಲ್ಲರ ಜನ್ಮ ಹೆಸರು ಮೇಲೂ ಕೂಡ ನೀವು ನಿಮ್ಮ ಭವಿಷ್ಯವನ್ನು ನೋಡ್ಕೋಬಹುದು. ಕೃತಿಕಾ, ರೋಹಿಣಿ, ಮೃಗಶಿರ ನಿಮ್ಮ ಅದು ಗೊತ್ತಿದ್ರೆ ನೀವು ರಾಶಿ ನಿಮ್ದು ಯಾವುದು ಅಂತ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೆ ನಾನು ಯಾವ ಡೇಟ್ ಆಫ್ ಬರ್ತೆ ಗೊತ್ತಿರಲ್ಲ, ಯಾವ ರಾಶಿ ಅಂತಾನೆ ಗೊತ್ತಿರಲ್ಲ. ಅವಾಗ ನಿಮ್ಮ ಹೆಸರು ಈ ಅಕ್ಷರ ಇಂದ್ರ, ಇಂದ್ರಾಣಿ, ಉ ಅಕ್ಷರ ಉಮೇಶ್, ಎ ಓ ವಾ ವನಿತಾ, ವಿ ಅಕ್ಷರ ವಿನಯ್, ಉ ಅಕ್ಷರ ವೇ ವೆಂಕಟೇಶ್, ಓ ಅಕ್ಷರ, ಈ ತರ ಇ ಉ ಎ ಓ ವಾ ವಿ ಉ ವೇ ಓ ಈ ಅಕ್ಷರಗಳಲ್ಲಿ ನಿಮ್ದೇನಾದ್ರೂ ಹೆಸರು ಸ್ಟಾರ್ಟ್ ಆದ್ರೆ ನೀವು ವೃಷಭ ರಾಶಿಯನ್ನ ನೋಡ್ಬೇಕು. ಹಾಗಾದ್ರೆ ವೃಷಭ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಯುಗಾದಿ ವರ್ಷದಲ್ಲಿ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಆಗ ನಿಮ್ಗೆಲ್ಲ ಗೊತ್ತಾಯ್ತು, ಇದು ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಈ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ರೈತರು ತಿಳ್ಕೊಳ್ಳಿ, ಮಳೆ ಮಧ್ಯಮವಾಗಿರುತ್ತೆ, ಬೆಳೆಗಳು ಸಾಧಾರಣವಾಗಿರುತ್ತೆ, ಸಾಧಾರಣವಾಗಿ ಬೆಳೆಗಳು ಫಲಿಸುತ್ತೆ, ಸಾಂಕ್ರಾಮಿಕ ರೋಗ ಬಾಧೆ ಅಧಿಕವಾಗಿರುತ್ತೆ. ಅವಾಗ ಕೊರೋನಾ ಬಂತಲ್ಲ 2019ರಲ್ಲಿ ಯುಗಾದಿ ಭವಿಷ್ಯ ನೋಡಿ, 2020 ಯುಗಾದಿ ಭವಿಷ್ಯ ನೋಡಿ. 2020ರಲ್ಲಿ ಭಾರತ ದೇಶಕ್ಕೆ ಬರುತ್ತೆ ಅಂತ ಹೇಳಿದ್ದೆ, 2019ರಲ್ಲಿ ವಿಶ್ವದಲ್ಲೇ ಸಾಂಕ್ರಾಮಿಕ ರೋಗ ಹರಡುತ್ತೆ ಅಂತ. ಈ ವರ್ಷದಲ್ಲೂ ಕೂಡ ಸಾಂಕ್ರಾಮಿಕ ರೋಗಗಳು ಬರುತ್ತೆ. ಅದು ಎಲ್ಲಿಂದ ಅಂತ ಎಲ್ಲರಿಗೂ ಗೊತ್ತು, ಚೀನಾ ದೇಶದಿಂದ ಬರುವ ಸಾಧ್ಯತೆ ಇದೆ, ಎಚ್ಚರ. ಕಳ್ಳರ ಉಪಟಳವಿರುತ್ತೆ, ಅಭಿವೃದ್ಧಿ ಕಾರ್ಯಗಳು ಮಂದಗತಿಯಲ್ಲಿ ಇರುತ್ತೆ ಅನ್ನೋದನ್ನ ನೀವೆಲ್ಲ ತಿಳ್ಕೋಬೇಕು. ಹಾಗಾದ್ರೆ ವೃಷಭ ರಾಶಿಯವರಿಗೆ ಎಷ್ಟು ಲಾಭ ಎಷ್ಟು ನಷ್ಟ ಅನ್ನುವಂತಹ ವಿಚಾರ. ವೃಷಭ ರಾಶಿಯವರಿಗೆ ಆದಾಯ ಜಾಸ್ತಿ ಇರುತ್ತೆ, ಆದಾಯ 8 ಇದ್ರೆ ವ್ಯಯ ಬರೀ 5 ಇರುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ನಾನು ಆಗ್ಲೇ ಹೇಳಿದೆ, ರಾಜಯೋಗದಂತಹ ಫಲ ಈ ವರ್ಷ ಚಾಂದ್ರಮಾನ ಯುಗಾದಿಯಿಂದ ಆರಂಭ ಆಗುತ್ತೆ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರ ಆಗ್ತಾನೆ. ಶನಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾನೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುವಂತಹ ಸಮಯ. ಆ ಶನಿಯ ಫಲವನ್ನ ನಾನು ಸ್ಯಾಟರ್ನ್ ಟ್ರಾನ್ಸಿಟ್ ಅಂತೇಳಿ ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟಲ್ಲಿ ಇದೆ, ನೀವು ಹೋಗಿ ಶನಿ ಗೋಚಾರ ಫಲವನ್ನ ನೋಡ್ಬೋದು. ಈಗ ವರ್ಷದ ಭವಿಷ್ಯದಲ್ಲಿ ನಮಗೆ ಯುಗಾದಿಯಿಂದ ಯುಗಾದಿ ವರ್ಷ ಭವಿಷ್ಯ. ಹಾಗಾದ್ರೆ ಈ ವರ್ಷ ಭವಿಷ್ಯದಲ್ಲಿ ಬಹಳ ಮುಖ್ಯವಾಗಿ ನಾನು ತಗೊಳ್ಳುವಂತ ಗ್ರಹಗಳು 4: ಬೃಹಸ್ಪತಿ, ದೇವಗುರು ಬೃಹಸ್ಪತಿ ಗುರು, ಆಮೇಲೆ ಶನಿ ಮಹಾತ್ಮ, ರಾಹು ಕೇತುಗಳು. ಯಾಕೆಂದ್ರೆ ಶನಿ ಮಹಾತ್ಮ ಸಂಚಾರ ಆಗಕ್ಕೆ ತಗೊಳ್ಳುವಂತ ಸಮಯ 30 ವರ್ಷ ಒಂದು ಬಚಕ್ರವನ್ನ, ಗುರು 12 ವರ್ಷ, ರಾಹು ಕೇತುಗಳು 18 ವರ್ಷ ತಗೊಂತಾರೆ ಒಂದು ಬಚಕ್ರ ಸಂಚಾರ ಆಗಕ್ಕೆ. ಇವರ ಪ್ರಭಾವ ನಮ್ಮ ಮೇಲಾಗಿರ್ಲಿ, ಪ್ರಕೃತಿಯ ಮೇಲಾಗ್ಲಿ ದೀರ್ಘಕಾಲದವರೆಗೂ ಇರುತ್ತೆ. ಈ ವರ್ಷದಲ್ಲಿ ರಾಜಗ್ರಹ ಬಂದು ರವಿ, ಮಂತ್ರಿಗ್ರಹ ಬಂದು ಚಂದ್ರ, ಸೇನಾಧಿಪತಿ ರವಿ, ಸಸ್ಯಾಧಿಪತಿ ಬುಧ. ಈ ವರ್ಷದಲ್ಲಿ 7/9/2025 ಚಂದ್ರಗ್ರಹಣ, 21/9/2025 ಸೂರ್ಯಗ್ರಹಣ, 17 ಫೆಬ್ರವರಿ 2026 ಸೂರ್ಯಗ್ರಹಣ, 3 ಮಾರ್ಚ್ 2026 ಚಂದ್ರಗ್ರಹಣ. ಹಾಗಾದ್ರೆ ವೃಷಭ ರಾಶಿ ಜಾತಕರಿಗೆ ಗುರು 14 ಮೇ 2025 ಜನ್ಮ ಗುರುವಿನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸಿದ್ದೀರಾ. ಈಗಾದ್ರೂ ಒಳ್ಳೆ ಟೈಮ್ ಬರುತ್ತಾ? ಎಸ್, ನಿಮಗೆ ಗುರು ಬಲ ಬಂತು, ಶನಿ ಬಲ ಬಂತು. ಶನಿ ಮಹಾತ್ಮ ಗುರು ಎಲ್ಲಿ ಸಂಚಾರ ಆಗ್ತಾನೆ? ನಿಮ್ಮ ಜನ್ಮ ರಾಶಿಯನ್ನ ಬಿಟ್ಟು ಮಿಥುನ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ 14 ಮೇ 2025. 18 ಮೇ 2025 ರಾಹು ದಶಮ ಸ್ಥಾನಕ್ಕೆ, ಅಂದ್ರೆ ನಿಮ್ಮ ಲಾಭಸ್ಥಾನ ಮೀನರಾಶಿಯಿಂದ ಕುಂಭರಾಶಿಗೆ, ಕೇತು ಕನ್ಯಾ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಯಾಕೆ? ಇವರು ಅಪ್ರದಕ್ಷಿಣಾಕಾರದಲ್ಲಿ ಸಂಚಾರ ಆಗುವಂತ ಗ್ರಹಗಳು. ಬೇರೆ ಗ್ರಹಗಳು ಪ್ರದಕ್ಷಿಣಾಕಾರ ಕ್ಲಾಕ್ ವೈಸ್ ಮೂಮೆಂಟ್ ಆದ್ರೆ ಇವರು ಆಂಟಿ ಕ್ಲಾಕ್ ವೈಸ್ ಮೂಮೆಂಟ್ ಅಲ್ಲಿ ರಾಹುಕೇತುಗಳು ಸಂಚಾರ ಆಗ್ತಾರೆ. ಹಾಗಾದ್ರೆ ಗುರು ಬಲ ನಿಮಗೆ ಆರಂಭ ಆಗ್ತಾ ಇದೆ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಗುರು ಯಾವ ರೀತಿ ಫಲಾನುಫಲ ಕೊಡ್ತಾನೆ, ಶನಿ ಯಾವ ರೀತಿ ಫಲಾನುಫಲ ಕೊಡ್ತಾನೆ, ರಾಹು ಕೇತುಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ಎಲ್ಲ ವಿಚಾರವನ್ನ ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. ಗುರು ದ್ವಿತೀಯದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ನೀವು ಹೆಸರುವಾಸಿ ಆಗ್ತೀರಿ. ರಾಜಕಾರಣಿಗಳಿಗೆ ಹೆಸರು ಬೇಕು, ಹೆಸರು ಬರುತ್ತೆ. ಇನ್ನು ಸೆಲೆಬ್ರಿಟಿಗಳು, ಯೂಟ್ಯೂಬ್ ಮಾಡೋರು, ಇವ್ರಿಗೆಲ್ಲ ಖ್ಯಾತಿ ಬೇಕು, ಖ್ಯಾತಿ ಸಿಗುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ತೃಪ್ತಿಕರವಾಗಿರ್ತೀರಿ. ಈ ವರ್ಷ ನಿಮಗೆ ಉತ್ತಮವಾದ ಭವಿಷ್ಯ ಇದೆ. ಶತ್ರುಗಳನ್ನ ನಿರ್ಮೂಲನೆ ಮಾಡ್ತೀರಿ.
ವಿವಾಹವಾಗಿ ಸಂತೋಷವನ್ನ ಪಡ್ತೀರಿ. ಅವಿವಾಹಿತರಿಗೆ ವಿವಾಹ ಆಗುವ ಯೋಗ. ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ. ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಯ ಜೊತೆ ಅಥವಾ ನಿಮ್ಮ ಪತಿಯ ಜೊತೆ ನಿಮ್ಮ ಜೀವನ ತೃಪ್ತಿಕರವಾಗಿರುತ್ತೆ. ಮನಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ, ಶೇರ್ ಮಾರ್ಕೆಟ್ ಅಲ್ಲಿ ಹಣ ಹೂಡಲು ಇದು ಬಹಳ ಉತ್ತಮವಾದಂತಹ ಕಾಲ ಆಗಿರುತ್ತೆ. ಗುರು ಪಂಚಮ ಭಾವವನ್ನ ನೋಡ್ತಾನೆ, ಆರನೇ ಮನೆಯನ್ನ ನೋಡ್ತಾನೆ. ದ್ವಿತೀಯ ಭಾವದಿಂದ ಧನ, ಕುಟುಂಬ ಅಭಿವೃದ್ಧಿ ಮಾಡ್ತಾನೆ. ಯಾರ್ಯಾರು ಭಾಷಣಕಾರರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಧನ ಪ್ರಾಪ್ತಿಯಾಗುತ್ತೆ. ಹಾಸ್ಯಗಾರರಿರ್ಬೋದು, ಉತ್ತಮ ಭಾಷಣಗಾರರಿರ್ಬೋದು, ಆಶ್ರಮಗಳನ್ನ ನಡೆಸುವಂತರಿರ್ಬೋದು, ಮಠಾಧೀಶ್ವರರಿರ್ಬೋದು, ಎಲ್ಲ ವೃಷಭ ರಾಶಿಯವರಿಗೆ ಒಳ್ಳೆ ಧನಲಾಭ ಆಗುವ ಸಾಧ್ಯತೆ ಇದೆ. ಹಾಗಾದ್ರೆ ಶನಿ ಮಹಾತ್ಮ ಏಕಾದಶ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಂತೋಷ. ನೀವು ವಿವಾಹ ಆಗಿದ್ದರೆ ಪತ್ನಿಯಿಂದ ಸಹಕಾರ, ಪುರುಷರಾಗಿದ್ದರೆ ಸ್ತ್ರೀ ಜಾತಕರಾಗಿದ್ದರೆ ಪತಿಯಿಂದ ಸಹಕಾರ, ಸಹಾಯ, ಲಾಭವನ್ನು ಪಡಿತೀರಿ, ಧನ ಲಾಭವನ್ನು ಪಡಿತೀರಿ, ವಾಹನಗಳಿಂದ ಸುಖ ಪಡಿತೀರಿ, ಅಭಿವೃದ್ಧಿಯನ್ನ ಪಡಿತೀರಿ, ಉನ್ನತವಾದ ಅಧಿಕಾರವನ್ನು ಕೂಡ ಪಡೆಯುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಅದಕ್ಕೆ ಹೇಳಿದ ನಾನು ನಿಮ್ಗೆ ರಾಜಯೋಗದಂತಹ ಫಲ ಈ ಸಂವತ್ಸರ ದೀರ್ಘಕಾಲದವರೆಗೂ ಫಲ ಕೊಡುವಂತಹ ಗ್ರಹಗಳು. ತಿಂಗಳ ಭವಿಷ್ಯದಲ್ಲಿ ಚಂದ್ರ, ಬುಧ, ವಾರ ಭವಿಷ್ಯ ಹೇಳ್ತೀನಿ, ತಿಂಗಳ ಭವಿಷ್ಯ ಹೇಳ್ತೀನಿ. ನೀವ್ಯಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಒತ್ತಿದ್ದೀರೋ ನಿಮ್ಗೆಲ್ಲ ಬರ್ತಾ ಇರುತ್ತೆ. ಅದರಲ್ಲಿ ನಾನು ಹೇಳುವಂತ ಗ್ರಹಗಳು ಯಾವುದು? ಚಂದ್ರ, ಬುಧ, ಶುಕ್ರ, ಮಂಗಳ. ಅವರೆಲ್ಲ ಶಾರ್ಟ್ ಟೈಮಲ್ಲಿ ನಮಗೆ ಶುಭ ಅಥವಾ ಅಶುಭ ಫಲಗಳನ್ನ ಕೊಟ್ಟು ಮೂವ್ ಆಗ್ಬಿಡ್ತಾರೆ. ಸೂರ್ಯ ಆಗಿರ್ಬೋದು. ಆದ್ರೆ ದೀರ್ಘಕಾಲವಾಗಿ ಕೊಡುವಂತ ಗ್ರಹಗಳು ದೀರ್ಘಕಾಲವಾಗಿ ನಮಗೆ ಫಲವನ್ನು ಕೊಡ್ತಾರೆ. ನೋಡಿ, ಈ ವರ್ಷದಿಂದ ನಿಮ್ಮ ಟೈಮು ಅನ್ನೋದು ಯಾವಾಗ ಚೇಂಜ್ ಆಗುತ್ತೆ ಗುರುಜಿ, ವೃಷಭ ರಾಶಿಯವ್ರಿಗೆ ಯಾವಾಗ ಟೈಮ್ ಚೇಂಜ್ ಆಗುತ್ತೆ ಅಂತ ಕೇಳ್ತಾ ಇದ್ರಿ. ನೋಡಿ, ಈಗ ನಿಮ್ಮ ಸಮಯ ಅನ್ನೋದು ಬದಲಾವಣೆ ಆಗೇ ಹೋಯ್ತು. ಹಾಗಾದ್ರೆ ಕೇತು ಯಾವ ರೀತಿ ಫಲವನ್ನ ಕೊಡ್ತಾನೆ? ಕೇತು ನಿಮಗೆ ನಾಲ್ಕನೇ ಮನೆಯಲ್ಲಿ ಸಂಚಾರ, ಚತುರ್ಥ ಭಾವದಲ್ಲಿ ಕೇತು ಸಂಚಾರ ಆಗ್ಬೇಕಾದ್ರೆ ವಿಚಾರಗೆಟ್ಟ ವ್ಯಾಪಾರದಿಂದ ನಷ್ಟ. ಸರಿಯಾಗಿ ವಿಚಾರ ಮಾಡಬೇಕು, ಯಾವ ವ್ಯಾಪಾರ ಮಾಡಬೇಕು. ಜೂಜು, ರೇಸ್ನಂತ ವಿಚಾರ, ಆಮೇಲೆ ಶೇರ್ ಮಾರ್ಕೆಟ್ ಅಲ್ಲಿ ಹೋಗಿ ಟ್ರೇಡಿಂಗ್ ಮಾಡ್ಬಿಡೋದು ನಷ್ಟ ಆಗುತ್ತೆ. ತಾಯಿಗೆ ತೊಂದರೆ, ಅಪಾಯ, ಅಥವಾ ನಿಮಗೆ ಅಪಮಾನ ಪಡಬೇಕಾಗತ್ತೆ. ನಿಮ್ಮ ಸ್ಥಿರಾಸ್ತಿ ವಿಷಯದಲ್ಲಿ ವಿವಾದಗಳು, ವಿದ್ಯಾಭ್ಯಾಸದಲ್ಲಿ ಮಾತ್ರ ಲಾಭದಾಯಕವಾಗಿರುತ್ತೆ. ಹೊಟ್ಟೆ ತೊಂದರೆ, ಬೆಂಕಿಯಿಂದ ಅಪಘಾತಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. 18 ಮೇ 2025 ಕೇತು ನಿಮ್ಮ ಜನ್ಮರಾಶಿಯಿಂದ ವೃಷಭ, ಮಿಥುನ, ಕಟಕ, ಸಿಂಹ ಚತುರ್ಥ ಭಾವದಲ್ಲಿ ಸಂಚಾರ ಆಗೋದ್ರಿಂದ ಕೇತುವಿನ ಪ್ರಭಾವ ಹೀಗಿರುತ್ತೆ. ಇನ್ನು ರಾಹು ದಶಮ ಭಾವದಲ್ಲಿ ಸಂಚಾರ ಆಗ್ತಾನೆ. ರಾಹು ನಿಮ್ಮ ಜನ್ಮ ರಾಶಿಯಿಂದ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವುದಾದ್ರೂ ಒಂದು ಕರ್ಮವನ್ನ ನಿಮ್ಮ ಕೈಯಿಂದ ನೀವು ಮಾಡ್ಬೇಕಾಗತ್ತೆ. ನಿಮಗೆ ದಶಮ ಭಾವದಲ್ಲಿ ಮಿಶ್ರ ಫಲ ಪ್ರಾಪ್ತಿಯಾಗುತ್ತೆ. ಕೆಲವು ಟೈಮಲ್ಲಿ ಯಶಸ್ಸು ಪ್ರತಿಷ್ಠೆಗಳು ಕೂಡ ಸಿಗುತ್ತೆ. ಡೈರೆಕ್ಟ್ ಮಾರ್ಗದಿಂದ ಸಿಗಲ್ಲ. ಸರ್ಕಾರದಿಂದ ಸಹಾಯ ಅನ್ನೋದು ನಿಮಗೆ ದೊರೆಯೋದಿಲ್ಲ. International business, import and export ಅಥವಾ ಫಾರಿನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಂದ್ರೆ ಒಳ್ಳೇದಾಗುತ್ತೆ. USA ಇರ್ಬೋದು, ಆಸ್ಟ್ರೇಲಿಯಾ ಇರ್ಬೋದು, ದುಬೈ ಕಂಟ್ರಿಗಳಲ್ಲಿ ಕೆಲಸ ಮಾಡ್ತಾ ಇದ್ರು ಒಳ್ಳೇದಾಗುತ್ತೆ. ಸ್ವಲ್ಪ ಉದ್ಯೋಗ ಮಾಡೋಕ್ಕೆ ಆಸಕ್ತಿನೂ ಕೂಡ ಕಳ್ಕೊಳ್ಳುವಂತ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಹಾಗಾದ್ರೆ ವೃಷಭ ರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು? ಭಗವಂತ ಕಾಲರ ಕಾಲ ಅಲ್ವಾ, ಕರ್ಕೊಂಡು ಹೋಗ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಕರ್ಕೊಂಡು ಹೋಗ್ತಾನೆ. ಮಾಸ್ ಡೆತ್ ಆಗೋಗುತ್ತೆ, ಎಷ್ಟೋ ಜನ ಸತ್ತೋದ್ರು ಅಂತೀವಿ. ಕುಂಭಮೇಳಕ್ಕೆ ಹೋದ್ರು ಎಷ್ಟೋ ಜನಕ್ಕೆ ಅಪಘಾತಗಳಾಯ್ತು, ತೊಂದರೆಗಳಾಗೋಯ್ತು. ಕ್ಯಾಲಿಫೋರ್ನಿಯಾದಲ್ಲಿ ಬೆಂಕಿ ಅವಘಡಗಳಾಗೋಯ್ತು. ಈ ವರ್ಷ ನ್ಯೂಮರಾಲಜಿ ಸಂಖ್ಯೆ ಪ್ರಕಾರನೂ ಕೂಡ 9 ಮಂಗಳ ಗ್ರಹ ಪ್ರಭಾವವಾಗಿದ್ದಾನೆ. ಅದಕ್ಕೆ ನೀವು ಈ ವರ್ಷ ಓಂ ಕಾಲ ಕಾಲಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡಿಸೋದ್ರಿಂದ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನೀವು ವಿಡಿಯೋನ ಎಷ್ಟೆಷ್ಟು ಶೇರ್ ಮಾಡ್ತೀರಾ ಅಷ್ಟು ಜನಗಳು ಪರಿಹಾರಗಳನ್ನ ಮಾಡಿಕೊಂಡು ತಮ್ಮ ಜೀವನವನ್ನು ಸುಖವಾಗಿ ಸಾಗಿಸೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಚತುರ್ವೇದಗಳು, ನಮ್ಮ ಧರ್ಮೋ ರಕ್ಷತಿ ರಕ್ಷತಃ, ನಮ್ಮ ಧರ್ಮವನ್ನು ರಕ್ಷಣೆ ವೇದಗಳು ಫೌಂಡೇಶನ್, ಋಷಿ ಮುನಿಗಳು ಕೊಟ್ಟಿರುವಂಥದ್ದು ಯಾವುದು? ಚತುರ್ವೇದಗಳು. ವೇದದ ಅಂಗನೇ ಜ್ಯೋತಿಷ ಶಾಸ್ತ್ರ. ವೇದಗಳ ಅರ್ಥ ಆಗದೆ ಇರೋದಕ್ಕೆ ಕೆಲವರಿಗೆ ಉಪನಿಷತ್ತುಗಳು, ಉಪನಿಷತ್ತು ಅರ್ಥ ಆಗದೆ ಇರೋರಿಗೆ ಭಗವದ್ಗೀತೆ. ಹೀಗೆ ನಮ್ದು ಫೌಂಡೇಶನ್ ಇರುತ್ತೆ. ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿ. ಜ್ಯೋತಿಷ ಶಾಸ್ತ್ರ ಅಂದ್ರೆ ನಾಲೆಜ್ ಆಫ್ ಲೈಟ್, ಕತ್ಲಲ್ಲಿರೋರಿಗೆ ಬೆಳಕನ್ನು ತೋರಿಸುವಂತ ಶಾಸ್ತ್ರ. ಫೇಸ್ಬುಕ್ ಅಲ್ಲಿ ಇರ್ತೀರಿ, ವಾಟ್ಸಪ್ ಗ್ರೂಪ್ ಅಲ್ಲಿ ಇರ್ತೀರಿ, ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರ್ತೀರಿ, ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ಒಂದು ನಿಮಿಷ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ, ನಿಮಗೆ ಒಳ್ಳೆಯದಾಗಲಿ, ಶಾಂತಿ ಸಿಕ್ಕಲಿ, ನಿಮಗೆ ಮಂಗಳ ಪ್ರಾಪ್ತಿಯಾಗಲಿ, ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.